Balu Belagundi Malashri ಅವರ ಮನೆಗೆ ಹನುಮಂತು ಎಂಟ್ರಿ ಕೊಟ್ಟಿದ್ದು ಬಹಳಷ್ಟು ಖುಷಿಯಾಗಿದೆ. ಹನುಮಂತು, Balu Belagundi, ಸೊ ಹೀಗೆ ತುಂಬಾ ಅಂದ್ರೆ ತುಂಬಾನೇ ಬೇರೆ ಬೇರೆ ಜಾನಪದ ಉತ್ತರ ಕರ್ನಾಟಕ ಭಾಗದವರು ಎಲ್ಲರೂ ಯಾರ್ಯಾರು ಇರ್ತಾರೆ, ಎಲ್ರಿಗೂ ಕೂಡ ಒಂದು ಒಬ್ಬರಿಗೊಂದ್ರ ಪರಿಚಯ ಇರುತ್ತೆ. ಎಲ್ರು ಕೂಡ ಗೊತ್ತಿರುವಂತವ್ರೆ. ಈಗ ಹನುಮಂತು ಖುಷಿ ಇದೆ. ಫೈನಲ್ ಕಂಟೆಸ್ಟೆಂಟ್ ಆಗಿದ್ರು Balu Belagundi, ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಫಿನಾಲೆ ತನಕ ಹೋಗಿರ್ತಾರೆ. ಸೊ ನಂತರದಲ್ಲಿ ಮೀಟ್ ಮಾಡಕ್ಕೆ ಆಗಿರಲ್ಲ. ಸೊ ಹೀಗಾಗಿ ಬಾಳು ಬೆಳಗುಂದಿಯನ್ನ ಹನುಮಂತು ಮೀಟ್ ಆಗಿ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಮನೆಯಲ್ಲಿ ಬಾಳು ಬೆಳಗುಂದಿಯ ಮಗನನ್ನ ಮಾತನಾಡಿಸಿ Malashri ಅಂದ್ರೆ ಅವರ ಪತ್ನಿಯನ್ನು ಕೂಡ ಮಾತನಾಡಿಸ್ತಾರೆ, ಯೋಗಕ್ಷೇಮ ವಿಚಾರಿಸ್ತಾರೆ, ಮನೆಯಲ್ಲಿ ಊಟವನ್ನು ಸಹ ಮಾಡಿದ್ದಾರೆ. Balu Belagundi ಎಷ್ಟು ದೊಡ್ಡ Singer ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಅದೇ ರೀತಿ ಆಲ್ಬಮ್ ಸಾಂಗ್ ಏನು ಮಾಡಿಲ್ಲ ಹನುಮಂತ, ಆದ್ರೆ ತುಂಬಾನೇ ಪ್ರಖ್ಯಾತಿ, ಸಾಕಷ್ಟು ಹಲವಾರು ಕಾರ್ಯಕ್ರಮಗಳನ್ನ ನೀಡ್ತಾನೆ ಇರ್ತಾರೆ. ಇವತ್ತಿಗೂ ಕೂಡ ಅಷ್ಟೇ ತುಂಬಾನೇ ಬ್ಯುಸಿ ಆಗಿರುವಂತ ಒಬ್ಬ ಸ್ಪರ್ಧಿ ಅಂದ್ರೆ ಹನುಮಂತ. ಮತ್ತೆ ಲಕ್ಷಾಂತರ ಅಲ್ಲ ಕೋಟ್ಯಾಂತರ ವೋಟ್ಸ್ಗಳು ಹನುಮಂತಗೆ ಬಿಗ್ ಬಾಸ್ ಟೈಮ್ ನಲ್ಲೂ ಕೂಡ ಸಿಕ್ಕಿತ್ತು, ಮತ್ತೆ ಸರಿಗಮಪ ಟೈಮ್ ನಲ್ಲೂ ಕೂಡ ಅಷ್ಟೇನೆ. ನೋಡ್ಬೇಕು, ನಿಜವಾಗ್ಲೂ ಕೂಡ ಹನುಮಂತು Balu Belagundi ಇಬ್ಬರು ಕೂಡ ಸೇರಿ ಮುಂದೆ ಯಾವ್ದಾದ್ರು ಒಂದು ಶೋನ ಮಾಡ್ತಾರೆ ಅಂದ್ರೆ ಕಾರ್ಯಕ್ರಮವನ್ನ, ಈವೆಂಟ್ಸ್ ಗಳನ್ನ ಮಾಡ್ತಾರ, ಒಟ್ಟಿಗೆ ಹಾಡನ್ನ ಆಡ್ತಾರ ಅಂತ. ಆಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಉತ್ತರ ಕರ್ನಾಟಕ ಭಾಗದ ಜನರದು ತುಂಬಾನೇ ಎಂಜಾಯ್ ಮಾಡೋದು ಗ್ಯಾರಂಟಿ. ಮಗು ಮುದ್ದಾಗಿದೆ ಅಂತ ಕೂಡ ಒಳ್ಳೆ ಕಾಂಪ್ಲಿಮೆಂಟ್ಸ್ ಅನ್ನ ಹನುಮಂತು ನೀಡ್ತಾರೆ.